ಇದು ಪೂರ್ತಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಬಟ್ಟೆ ಪ್ಯಾಕ್ ಆಗವೆ, ಎಲ್ಲಿಗೆ ಹೋಗ್ತಾ ಇರೋದು ಅಂತ ಅಂದ್ಬಿಟ್ಟು ನಾನು ಹೆಂಡ್ತಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡೋಳೆ. ಆಯಿತು ಮಡಗ್ಲೆ, ಅದೇನು ಗೊಂಬೆ ಹಿಡ್ಕೊಂಡಂಗೆ ಇಟ್ಕೊಂಡೆ ಕೂತಿದೆಯಲ್ಲ, ಎಲ್ಲ ತೋರಿಸು ಅಂತಂದ್ರೆ ಹಂಗೆ ಹಿಡ್ಕೊ ಕೂತಾಳು.
ಹ್ಞೂ ಕಣೆ ತೋರ್ಸು.
ಏ ಯಾವ ಏನೇನಾಗ್ತದೆ,
ಅಂಡರ್ವೇರು ಬನೀನು ಟವಲು ಎರಡೆರಡು.
ಎಷ್ಟೆಷ್ಟಾಗ್ತೆ? ಅದು ಇಲ್ಲೇ ಹಾಕತ್ತೀನಿ ಬಿಡು. ಅದ ಈಗ ಸ್ನಾನ ಮಾಡ್ಕಂಡು
ಹಿಂದೂ ಮನೇಲಿ ಇನ್ನೊಂದು ಉಳ್ಕತ್ತು,
ಇಲ್ಲ ಮನೇಲಿ ಏನ ಒಂದೇ ಬನ್ನೀನು, ಎರಡು ಬನ್ನೀನು ಹಾಕೋ, ಎರಡು ಬನ್ನೀನು ಬೇಕು.
ಇನ್ನೊಂದು ಉಳ್ಕತ್ತು. ಒಂದೇ ಬನೀನ್ ಹಾಕಿರೋದು ನಾನಿಲ್ಲಿ. ಹ್ಞೂ ಅಲ್ಲಿ ಹಿಂದೂ ಮನೇಲಿ ಅದೇ ಒಂದು ಆ ಮೂಲೆ,
ಎಲ್ಲ ಎಲ್ಲ ಬನ್ನೀನು ಎಲ್ಲಿದೆ ಅದು? ಇಲ್ಲಿ ಇಲ್ಲಿ ಬಲ ಇಲ್ಲಿ
ಆ ಕಡೆ ಮೂಲೆ ಪಿಸು ಮನ್ಕತನ ನೋಡು.
ಹ್ಞೂ ಇಲ್ಲದೆ ಸಿಕ್ತಕ್ಕಂತ
ಹ್ಞೂ ಕೊಡು.
ತಗೋ. ಎಷ್ಟಾಗ್ತಾ ಈಗ ಬನ್ನಿನಾ?
ಎರಡು.
ಬನ್ನಿನ ಎರಡು, ಟವಲ್ ಎರಡು.
ಹ್ಞೂ ಅಂಡರ್ವೇರ್ ಎರಡು.
ಆ ಈ ಅಷ್ಟು ಟವಲ್ನು ಹಾಕು ದೇವ್ರದ್ದು.
ಹ್ಞೂ ಹಾಕವೇ ತಕಪ್ಪ.
ಹ್ಞೂ ಅಲ್ಲೆಲ್ಲರ ಅಲ್ಲಿ ಹಾಕತ್ತೀನಿ ನಾನು.
ಹ್ಞೂ ಹ್ಞೂ ಮಡಿಕಂದಿ.
ಇದೇನು ಒಗ್ದಿದ್ಯಾ ಕೊಳೆಯ ಹಂಗಾಗಿರೋದು?
ಯಾವುದು ಒಗ್ದಿರೋದೆಯ?
ಅದು ಒಗ್ದಿದೀಯಾ?
ಹ್ಞೂ ಅಲ್ಲಿ ಒಳಗೆ ಮಡಗಿದೆ.
ಅಷ್ಟರ ಮಟ್ಟಿಗೆ ಎಲ್ಲ ಧೂಳು ಇದ್ದಂಗದೆ, ಧೂಳು ಬಿದ್ದದ.
ಅಂದರೆ ಧೂಳು ಬಿದ್ದದೆ ಅದು. ಬ ಸರಿಯಾಗಿ ಕಚ್ಕೊಳಿಕ್ಕಿಲ್ಲ. ಈಗ ಬಟ್ಟೆ ತೆಗ್ದಕ್ಕೆ ಹೆಂಗೆ ಕಚ್ಚಿದ ನೋಡು.
ಹಾಂ ಹಾಂ ಬಟ್ಟೆಯಲ್ಲಿ ಜಾಸ್ತಿ ಆಗ್ಬಿಟ್ಟವು.
ಬಟ್ಟೆ ಜಾಸ್ತಿ ಅದು. ಹ್ಞೂ ಹ್ಞೂ ಹ್ಞೂ
ಗೋವಾಕ್ಕೆ ಹೋದಾಗ ಎಷ್ಟೆಷ್ಟು ತುಂಬ್ಕೊಂಡು ಹೋಗಿದೆ ಗೊತ್ತಿಲ್ಲ ನಿನಗಿನ್ನ.
ಎಲ್ಲ ಅಲ್ಲಿ ನಾನು ಹೇಳಿದ್ದು ಇಲ್ಲೆಲ್ಲ ಅಲ್ಲಿ ಧೂಳು ಬಿದ್ದಿರೋದು ಹಂಗಂಗೆ.
ಹಾಂ ಹಾಂ ಬ್ಯಾಗ್ ಹಿಡ್ಕೊಳಕ್ಕೂ ಬರೀಕಿಲ್ಲ, ಎತ್ತಾಗಬೇಕಾತ್ತಾಗೆ ದಬ್ಬಾಗ್ತಾವಳೆ.
ಓಹೋ ಹ್ಞೂ ಹೆಂಗೆ ಹೇಳ್ತಾರೆ ನೋಡು.
ಪ್ಯಾಂಟು ಒಂದು ಎರಡು ಈಗ ಹಾಕೊಂಡು ಹೋಗೋದೊಂದು, ಅಲ್ಲಿಗೆ ಎರಡು ಪ್ಯಾಂಟ್ ಸಾಕು.
ಹ್ಞೂ ಏನು ಒಂದೊಂದು ಜೊತೆ ತಕೋ. ಏನು ಐದು ದಿನ ಟ್ರಿಪ್ ಹೊಡ್ತೀರಾ?
ಎಷ್ಟು ದಿನ ಹೊಡಿತೀವಿ ಕಣ.
ಎರಡೆರಡು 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 ಮೂರು ಮೂರು ಜೊತೆ ಕೊಡು ಅಂತೀಯಲ್ಲ ಬಟ್ಟೆಯ ಬಿಟ್ರೆ.
ಇದೆಲ್ಲಿ ಅಯೋಧ್ಯೆಯಲ್ಲಿ ತಗೊಂಡಿದ್ದು ಇದು, ಅಯೋಧ್ಯೆಗೆ ಹೋಗಿದ್ದಾಗ ತಗೊಂಡಿದ್ದು.
ಹ್ಞೂ ಹ್ಞೂ
ಹ್ಞೂ ಶರ್ಟ್ನು ನೀಟಾಗಿ ಮಡ್ಚಾಕು.
ಓಹೋ ನೀಟಾಗಿ ಬೇರೆಯಾ?
ಮಧ್ಯಾಹ್ನಕ್ಕೆ ಅನ್ನ ಮಾಡು, ಆ ದೋಸೆ ಬೇಡ ನನಗೆ, ಗ್ಯಾಸ್ಟ್ರಿಕ್ಕು ಐಕಿಲ್ಲ.
ಹ್ಞೂ ಆಲೆ ತೀರೋದಕ್ಕಂತಕೋ.
ತೀರೋದ್ರು ಹೋಲಿ, ಅವೇನೋ ತಿಂದಂಗಾದದ ಉಂಡಂಗಾದದ ದೋಸೆ ತಿಂದರೆ.
ಹ್ಞೂ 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 ಏನಿದ್ರು ಒಂದು ಟೈಮ್ ನಾಷ್ಟ ಅಷ್ಟೆ. ಹೋಟ್ಲಲ್ಲಿ ಇನ್ನೂ ಬೇಕು ಇನ್ನೂ ಬೇಕು ಅಂತೀರಿ.
ಹೋಟ್ಲಲ್ಲಿ ಹಂಗೆ ಇರ್ತದೆ, ತಿಂತೀವಿ.
ಆಹಾ ಏನು ನಮ್ಕಿಂತ ನೀಟಾಗಿ ಮಾಡ್ತಾರವರು ಅದಕ್ಕೆ ಗಲೀಜು.
ಹೋಟ್ಲಂಗೆ ಮಾಡಿರಾ ಅದಕ್ಕೆ ಅಲ್ವಾ? ಹ್ಞೂ ನೀಟಾಗಿ ಮಾಡದೇ ಇದ್ರು ಭೇ ಇನ್ನೇ ಯಾಕೆ ಹೋಟ್ಲೆಲ್ಲ ಹೌಸ್ಫುಲ್ ಆದವು?
ಆಹಾ
ಹೋಟ್ಲಲ್ಲಿ ಯಾಕೆ ಹೌಸ್ಫುಲ್ ಆದವು?
ನೀಟಾಗಿ ಏನಾರ ಮಾಡಿಬಿಟ್ರೆ
ಹಂಗೆ ಮಾಡೋದಕ್ಕೆ ನೀಟಾಗ ಪಾಟಾಗ ಫ್ರೈ ಮಾಡ್ಕೊಬಂದು ನಾಲ್ಗೆ ಟೇಸ್ಟ್ ಸಿಗುವಂಗೆ ಕೊಡ್ತಾರಲ್ಲ.
ಇದಕ್ಕಂದೀಗ.
ಅಷ್ಣದ್ನೂ ಅಷ್ಣದ್ನೂ ನೀಲಿ ಪ್ಯಾಂಟ್ನು ಇಕ್ಕತ್ತೀನಿ ಈಗ.
ಹ್ಞೂ ಹ್ಞೂ ಅದನ್ನೇ ನಾನು ಹೇಳ್ತಾರದು, ಅದಕ್ಕೆ ಯಾವ್ದು ಇಕ್ಕಂದಿ ಅಂತ ಕೇಳ್ತಾರದು ನಾನು.
ಇದನ್ನೂ ಹಾಕು, ಇವೆರಡು ಮ್ಯಾಚಿಂಗ್ ಆಯ್ತವಲ್ಲ ಈ ಪ್ಯಾಂಟು ಅದನ್ನೂ. ಹ್ಞೂ ಚೆನ್ನಾಗದೆ ಅದು.
ಹ್ಞೂ
ಅದರಲ್ಲಿ ಒಂದು ಇದು ಮಾಡಿದೆ, ಮಹಾದೇವ ಸಾಂಗ್ ಮಾಡಿದ್ದು ಚೆನ್ನಾಗಿ ಇಟ್ಟಾಯಿತು. ಇದು ಇದು ಹೊಸ ಶರ್ಟು, ಇದೇ ಫಸ್ಟ್ ತೋರ್ತಾ ಇರೋದು, ಹಾಕೊಂಡಿಲ್ಲ ಇನ್ನು.
ಭಾರಿ ಚೆನ್ನಾಗದೆ ಕಣಪ್ಪ.
ಇದು ಹೊಸ ಶರ್ಟು, ಏನೋ ಟ್ರೆಂಡಿಂಗು ಶರ್ಟು, ಚೆನ್ನಾಗಿರೋ ಶರ್ಟು ಅಂತ ಕೊಟ್ಟಾರೆ ಅಂಗಡೀಲಿ, ಬಟ್ಟೆ ಅಂಗಡೀಲಿ ಇದು.
ಹ್ಞೂ ಎಲ್ಲ ಬಣ್ಣ ಹೋಯ್ತಾ ಕೂತವೆ ಅವೈಕ್ಳು ಬಟ್ಟೆಗಳು.
ಬಣ್ಣ ಒಯ್ಕಿಲ್ವಂತೆ ಕಣ, ಇದು ಬಣ್ಣ ಒಯ್ಕಿಲ್ವಂತೆ.
ಹ್ಞೂ ಹ್ಞೂ
ಕರೆಂಟೇ ಹೊಂಟೈತಲ್ಲ. ಹಿಂಗೆ ವೀಡಿಯೋ ಪೋಸ್ಟಿಂಗ್ ಕೊಟ್ಟಿನಿ, ಕರೆಂಟ್ ಹೊಂಟೋಯ್ತು. ಈಗ ಇದು ಹೊಂಟೋಯ್ತು. ಏರ್ಟೆಲ್ ಅಂತ ಇಲ್ಲಿ ಕಾಣ್ತದಲ್ಲ ನೋಡಿ, ಇದು ವೈಫೈ ಆಫ್ ಆಗೋಯ್ತು. ಇದು ಬಂದು ಕರೆಂಟ್ ಬಂದ ಐದು ನಿಮಿಷ ಬೇಕು ಬಿಳಿ ಲೈಟ್ ಬರೋಕ್ಕೆ. ಆವಾಗ ಕೆಂಪು ಲೈಟ್ ಬಂದಿರ್ತದೆ ಕರೆಂಟ್ ಬಂದಾಗ. ಈಗ ಪೋಸ್ಟಿಂಗ್ ಕೊಟ್ಟಿರೋ ವೀಡಿಯೋ ಈಗ ಅಷ್ಟರಲ್ಲೇ ನಿಂತಿರ್ತದೆ. ಹಿಂಗೆ ಕರೆಂಟ್ ಬರೋ ಗಂಟ ಕಾಯಬೇಕು. ಮನೆಗೆ ವೈಫೈ ಹಾಕಿಸ್ಕೊಂಡ್ರೆ ಇದು ಇದು ಹಾಕಿಸ್ಕೊಂಡಿಲ್ಲ ಅಂದರೆ ಇದೊಂದು ಗೋಳು.
ಇದು ಜೀನ್ಸ್ ಪ್ಯಾಂಟ್ ಒಂದೇ ಸಾಕಾ?
ಬ್ಯಾಟ್ರಿ ಅದೇನೋ ಬ್ಯಾಟ್ರಿ ಏನೋ ಅಂತಾರಲ್ಲಪ್ಪ ಅದು, ಪವರ್ ಬ್ಯಾಂಕಲ್ಲ, ಮನೆಗೆ ಹಾಕಿಸ್ಕೊಳ್ಳೋದು ಕರೆಂಟ್ ಬಂದಾಗ, ಕರೆಂಟ್ ಹೊಂಟೋದಾಗ ಬರೋಕ್ಕೆ.
ಏ ಪವರ್ ಬ್ಯಾಂಕು. ಹಾಂ, ಸಣ್ಣ ಇದು ತಡಿ ಹೇಳ್ತೀನಿ, ಯು ಪಿ ಎಸ್ಸು.
ಹಾಂ, ಯು ಪಿ ಎಸ್ ಹಾಕಿಸ್ಕೊಂಡ್ರೆ ಏನೂ ಐಕಿಲ್ಲ.
ಹ್ಞೂ ಹಾಂ,
ಯು ಪಿ ಎಸ್ ಇಲ್ಲದ ಕಾರಣಕ್ಕೆ ಈಗ ಕರೆಂಟ್ನೇ ಕಾಯ್ಕ ಕೂತ್ಕೋಬೇಕು.
ಎನಿ ಟೈಮು ಕರೆಂಟ್ ಹೋದರೆ ಯು ಪಿ ಎಸ್ಸಲ್ಲಿ ಇರ್ತದೆ.
ಹೊಂಟೋಯ್ತು. ಎನಿ ಟೈಮು ಯಾವಾಗ ಬೇಕಾದ್ರೂ ಪೋಸ್ಟ್ ಆಗೋದು. ಹಿಂಗೆ ಒಂದಕ್ಕೊಂದು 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 ಬಲಗಂಚಿ ಹಾಕಂದಂಗೆ ಖರ್ಚ ಕೇಳ್ಕ ಒಂದು ಹೋಯ್ತಾ ಇರ್ತವೆ. ಹಾಂ, ಹಾಕು ಪ್ಯಾಂಟ್ ಅದನ್ನೂ. ಮುನ್ನೂರು ರೂಪಾಯಿ ಅಂತ ಕೊಟ್ಟರು, ಚೆನ್ನಾಗದೆ.
ನಾನು ನೀರು ಗಜ್ಜಿದ ಮೇಲೆ ಗೊತ್ತೈತೆ ಹೋಗು.
ನೀರು ಗಜ್ಜದ ಮೇಲೆ ಮುನ್ನೂರು ರೂಪಾಯಿ ಪ್ಯಾಂಟು ಕಾಸಿಗೆ ತಕ್ಕಂಗೆ ಕಜ್ಜಾಯ ಅನ್ನುವಂಗೆ ಆಯ್ತದೆ.
ಹ್ಞೂ ಹ್ಞೂ ನೋಡು
ನೀರು ಗಜ್ದಂಗೆ ಈಗ ಒಂದು ಎರಡು ಸಲ ಇಕ್ಕರಕ್ಕೆ ಆಯ್ತದೆ.
ಹ್ಞೂ ಅಯ್ಯಯ್ಯೋ, ನಂಗೆ ಎಲ್ಲ ಫ್ರೀ ಕೊಟ್ಬಿಡ್ತಾರೆ ಕಣಪ್ಪ.
ಅದು ಫ್ರೀ ಕೊಟ್ರು ಕಣ. ಹ್ಞೂ, ಮಡ್ಚು ಹಾಕು.
ನಂಗೇನು ಕೊಡಿಕೆ ಇಲ್ಲ, ನಂಗೇನು ಕೊಡಿಕೆ ಇಲ್ಲ.
ಫ್ರೀ ಏನೋ ಉಂಕಲೆ, ನಿನಗೇನು ಕೊಟ್ಟಾರ್ಲೆ? ಕಷ್ಟಪಡೋನ್ಯಾರ್ಲೆ?
ಹ್ಞೂ
ಒಂದು ಭೂಮಿಲಿ ಹೆಂಗೆ ಅಕ್ತೆ ಮಾಡೋದು, ಒಂದು ಕಂಪ್ನಿಲಿ ಕೂತ್ಕೊಂಡು ಕಂಪ್ಯೂಟ್ರ್ ಆಪ್ರೇಟ್ ಮಾಡೋದು ಎಷ್ಟು ಕಷ್ಟ ಇರ್ತದೆ. ಅದೇ ಥರ ನಾನು ಕಷ್ಟಪಡ್ತಾ ಇರೋದು. ಯಾಕೆಂತಂದರೆ ಈ ತಲೆಯಲ್ಲಿರೋ ಬುದ್ಧಿನ ಆಚೆಗೆ ಹಾಕಿ ಹಾಕಿ ವಿಡಿಯೋ ಮುಖಾಂತರ ಹಾಕಿ ಹಾಕಿ ಅದು ಎಡಿಟಿಂಗ್ ಆಗಿರ್ಬೋದು, ಒಂದು ತಮ್ಮೇಲಾಗಿರ್ಬೋದು, ಪ್ರತಿಯೊಂದು ರೆಡಿ ಮಾಡಿ ಮಾಡಿ ಮಾಡಿ. ಅದೇನು ಪಾಸ್ಪೋರ್ಟ್ ಯಾಕೆ ತೆಗೀತದೆ? ನಿಮ್ಗೆ ಪಾಸ್ಪೋರ್ಟ್ ತೋರ್ತೀನಿ, ತೋರಿಲ್ಲ ಅಲ್ವಾ ನಿಮ್ಗೆ ಪಾಸ್ಪೋರ್ಟಾ? This is my passport. ಉಲ್ಟಾ ಕಾಣ್ತಾ ಇರಬೇಕು, ಉಲ್ಟಾ ಕಾಣ್ತಾ ಇರ್ತದೆ. ಇದು ನನ್ನ ಪಾಸ್ಪೋರ್ಟು. ಯಾವ ದೇಶಕ್ಕೆ ಬೇಕಾದರೂ ಹೋಗಿದ್ದು ಬರ್ಬೋದು. ಪಾಸ್ಪೋರ್ಟ್ ಮಾಡಿಸಿದ್ದ ಒಂದು ಎಂಟು ತಿಂಗಳ ಮೇಲೆ ಗಾಡಿದು ಅದೇನೋ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸಿರೋದು. ನಾನು ಮೊದಲೇ ಪಾಸ್ಪೋರ್ಟ್ ಮಾಡಿಸ್ಕೊಂಡಿದ್ದೆ. ಪಾಸ್ಪೋರ್ಟ್ ಇದೆ, ಫಸ್ಟ್ ಟೈಮ್ ನಿಮಗೆ ತೋರ್ತಾ ಇರೋದು ಅನ್ಕೋತೀನಿ. ಇದು ಯಾವ ದೇಶಕ್ಕೆ ಬೇಕಾದರೂ ಹೋಗೋಕ್ಕೆ ಮಾಡಿಸ್ಕೊಂಡಿರೋದು. ವೀಸಾ ಏನೋ ಇದ್ರ ಬಗ್ಗೆ ಗೊತ್ತಿಲ್ಲ, ಒಟ್ನಲ್ಲಿ ಹೋಗಿಲ್ಲ, ಹೋಗ್ಬೋದೇನೋ. ಇವತ್ತು ಕೂಡ ಬಟ್ಟೆ ಪ್ಯಾಕ್ ಆಗ್ತಾ ಇರೋದು. ಒಂದು ದೂರದ ಪಯಣ ಬೆಳೆಸ್ತಾ ಇರೋದು, ದೂರದ ಪಯಣ. ಪಯಣ ಎಲ್ಲಿಗೆ ಏನು ಸಸ್ಪೆನ್ಸ್ ಅದೆಲ್ಲ ಖಂಡಿತ ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ. ಆಮೇಲೆ ಹಂಗೂ ಅಂದ್ಕೋಬೋದು, ಇವನೇನೋ ನಮ್ಮ ಮಗ ಇರೋದು ಈ ಥರ ಮನೆಯಲ್ಲಿ ಇರೋದು ಬಡವ ಬಡವ ಅಂತಲೇ ಎಲ್ಲಿಗೆ ಎಲ್ಲೆಲ್ಲೋ ರೌಂಡ್ ಹೊಡ್ಕೊಂಡು ಹೋಯ್ತಾ ಇರ್ತಾನಲ್ಲ ಅಂತ ತಿಳ್ಕೊಬೋದು. ಸ್ನೇಹಿತರು ಕರ್ಕೊಂಡು ಹೋಗ್ತಾ ಇರೋದು. ನಮ್ಮ ಕಾಸು ಖರ್ಚಾಗೋ ಥರ ಇದ್ದರೆ ನಾವೆಲ್ಲೂ ಹೋಗೋಕ್ಕಾಗಲ್ಲ, ಯಾಕೆಂತಂದರೆ ಪರಿಸ್ಥಿತಿ ಆ ಥರ ಐತೆ. ಅದಕ್ಕೋಸ್ಕರ ಯಾ ಸ್ನೇಹಿತರು ಎಲ್ಲನೂ ತೋರ್ತೀನಿ, ಎಲ್ಲ ವಿವರವಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿರಿ, ಅದರಲ್ಲಿ ಎಲ್ಲ ಬಟ್ಟೆ ಪ್ಯಾಕು.
ಹ್ಞೂ ಹ್ಞೂ
ಹಾಂ, ಅಲ್ವಾ? ಆಧಾರ್ ಕಾರ್ಡು, ನಾವೆಲ್ಲೇ ಹೋಗ್ಬೇಕಂದ್ರೆ ಆಧಾರ್ ಕಾರ್ಡು, ಪಾಸ್ಪೋರ್ಟು. ಹೊರಗಡೆ ದೇಶಕ್ಕೆ ಇಂಪಾರ್ಟೆಂಟಾಗಿ ಪಾಸ್ಪೋರ್ಟ್ ಇರಬೇಕು. ಹೊರಗಡೆ ದೇಶಕ್ಕೆ ಹೋಗ್ತೀನಿ ಅಂದರೆ ಇಂಪಾರ್ಟೆಂಟು ಪಾಸ್ಪೋರ್ಟ್ ಇರಬೇಕು. ನಮ್ಮ ಇಂಡಿಯಾ ಎಲ್ಲೇ ಓಡಾಡ್ತೀನಿ ಅಂತ ಅಂದ್ರೂ ಫ್ಲೈಟಲ್ಲಾಗಿರ್ಬೋದು, ಮತ್ತು ಆಧಾರ್ ಕಾರ್ಡು ಮುಖ್ಯವಾಗಿ, ಬಹು ಮುಖ್ಯವಾಗಿ ಆಧಾರ್ ಕಾರ್ಡ್ ಇರಬೇಕು. ಖಂಡಿತ ನೋಡ್ತೀನಿ. ಇದಾದರೂ ಒಂದು ಟೂ ಹಂಡ್ರೆಡ್ ಕೆ ಇದುವರೆಗೂ ನನ್ನ ವೀಡಿಯೋ ಯಾವೂ ದಾಟಿಲ್ಲ, ಟೂ ಹಂಡ್ರೆಡ್ ಕೆ ಯಾವೂ ದಾಟಿಲ್ಲ ಯೂಟ್ಯೂಬಲ್ಲಿ. ಈ ವಿಡಿಯೋ ಏನಾದರೂ ಒಂದು ಟೂ ಹಂಡ್ರೆಡ್ ಕೆ ಪ್ಲಸ್ ಓಡುತ್ತಾ ಇಲ್ಲ ಫೈವ್ ಹಂಡ್ರೆಡ್ ಕೆ ಓಡುತ್ತಾ ಇಲ್ಲ ಒಂದು ಮಿಲಿಯನ್ ಏನಾದರೂ ರೀಚ್ ಆಗುತ್ತಾ ಅಂತ ನೋಡ್ತೀನಿ. ಇದು ಪಾಸ್ಪೋರ್ಟ್ ನೋಡಮ್ಮ,
ಫೋನ್ ಮಡಿಕಂತ ಹಿಂಸೆ ಆಯ್ತದೆ.
ಫೋನು, ಆಮೇಲೆ ಚಾರ್ಜರು, ಚಾರ್ಜ್ ಚಾರ್ಜರು ಅಲ್ಲಲ್ಲಿ ಚಾರ್ಜರ್ ಹಾಕೋಕ್ಕಾಗದ ನೋಡಮ್ಮ.
ಹ್ಞೂ ಹ್ಞೂ ಅವೇನೇನೋ ಮಡಿಕತ್ತಿಯಲ್ಲ, ಇಲ್ಲಿಗೆ ಮಡಿಕೊಂಡ್ಬಿಡು. ಹ್ಞೂ
ಇದು ಅಂಡರ್ವೇರ್ ಈಗ ಇಕ್ಳಕ್ಕದು ಇರಲಿ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಆಯಿತಾ, ಪ್ಯಾಕ್ ಮಾಡಿ ಎಲ್ಲ ತುಂಬ್ದ ತಗೋ. ಇದು ಮರ್ತ್ಕೊಬಿಟ್ಟು ಯಾಕೋ
ಹ್ಞೂ ಇಲ್ಲೇ ಬಿಟ್ಬಿಟ್ಟು ಹೋಗುತ್ತಿರ್ಗ.
ಹಾಂ ತೋರು ಹಿಂಗೆ ಪಾಸ್ಪೋರ್ಟ್ ತೋರು, ಅದು ಉಲ್ಟಾ ತೋರಿದೆ. ಆಗ ಪಾಸ್ಪೋರ್ಟು, ವೀಸಾ ಪಾಸ್ಪೋರ್ಟ್ ಅಂತ ಏನು ಕರೀತಾರೆ ಹೊರಗಡೆ ದೇಶಕ್ಕೆ ಹೋಗ್ಬೇಕಾದ್ರೆ. ಇದು ನಾನು ಪಾಸ್ಪೋರ್ಟ್ ಮಾಡ್ದೆ ಒಂದು ಎಂಟು ತಿಂಗಳ ಮೇಲೆ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಕೊಂಡಿರೋದು. ಮೊದಲು ಪಾಸ್ಪೋರ್ಟು ಮಾಡಿಸಿದ್ದು. ಇದು ಪೂರ್ತಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಬಟ್ಟೆ ಪ್ಯಾಕ್ ಆಗವೆ, ಎಲ್ಲಿಗೆ ಹೋಗ್ತಾ ಇರೋದು ಅಂತ ಅಂದ್ಬಿಟ್ಟು ನಾನು ಹೆಂಡ್ತಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡೋಳೆ. ಆಯಿತು ಮಡಗ್ಲೆ, ಅದೇನು ಗೊಂಬೆ ಹಿಡ್ಕೊಂಡಂಗೆ ಇಟ್ಕೊಂಡೆ ಕೂತಿದೆಯಲ್ಲ, ಎಲ್ಲ ತೋರಿಸು ಅಂತಂದ್ರೆ ಹಂಗೆ ಹಿಡ್ಕೊ ಕೂತಾಳು ಗೊಂಬೆ ಹಂಗೆ.
ನೀನೇ ತಾನೇ ತೋರಿಸು ಅಂದಿದ್ದು. ಹಾಂ, ನೀನು ಫೋಟೋ ಹೊಡಿತಾ ಇದೀಯ ಅಂತ ತೋರಿಸ್ದೆ.
ಆಧಾರ್ ಕಾರ್ಡ್ ಒಳಗಿದಾವೆ ನೋಡು, ಇಂಪಾರ್ಟೆಂಟ್ ಅಂತೆ.
ಹ್ಞೂ, ಇಲ್ಲೇ ಇಲ್ಲೇ ಬೇಕಾ?
ಹಾಂ ಏಯ್ ಸರಿ ಆಯಿತು, ಅಟಿ ಕಡೆ ಸರಿಯಾಗಿ ನೋಡ್ಕೋ.
ಹ್ಞೂ
ಐಕ್ಳು ಒಡಗಿಡ್ದು ಏನಾರ ಐಕ್ಳಿಗೆ ಉದ್ದ ಕಾಯ್ಸಾಕ್ಬಿಡ್ತೀನಿ ಆಮೇಲೆ ಬಂದು. ಹ್ಞೂ
ಹೆಂಗೆ ನೋಡ್ಕೊ ಇದ್ದಿ ಹಾಕೋದು ಇವಾಗ.
ಹಾಂ
ಹಾಂ ಹ್ಞೂ ಈ ಪ್ಯಾಸನ್ ಬೇರೆ ಈಗ, ಈ ಪ್ಯಾಸನ್ನು.
ಏನು
ಹ್ಞೂ
ನಿಮ್ಮಂಗೆ ಅಲ್ಲಿ ಈಗ ಹಾಳು ಮಾಡ್ಲಿಲ್ವಾ ಎಂಟ್ನೂರು ರೂಪಾಯಿ, ಅದು ಯಾವುದೋ ವರ್ಕ್ಗೆ ಎಂಟ್ನೂರು ರೂಪಾಯಿ ಅಂತ ಕಿತ್ಕೊಳ್ಳಿಲ್ವಾ?
ಹ್ಞೂ ಸೀರೆಗೆ ಇನ್ನೇನು.
ಹಾಂ, ಏನು ನಿಮ್ಮಂಗೆ ಸೋಕೆ ಮಾಡವ?
ಹ್ಞೂ ಹ್ಞೂ
ಎಂಟ್ನೂರು ರೂಪಾಯಿಗೆ ನಮಗೆ ಇಂಥವು ಎರಡು ಜೊತೆ ಬಡ ಚಪ್ಪಲಿ ಬರ್ತವೆ. ಅದು ಯಾವುದೋ ಬ್ಯಾಳೆ ವರ್ಕು ಪಾರ್ಕು ಅನ್ಕಂಡೆ ಎಂಟ್ನೂರು ರೂಪಾಯಿ ಕಿತ್ಕೊಂಡಲ್ಲ ಈಗ.
ಹ್ಞೂ ಎರಡು ಜೊತೆ ಬರ್ದಾನೆ. ಹ್ಞೂ ಬೈದನು ಬರ್ದಾನೆ ಇನ್ನೇನದು ಕುಚ್ಚು ಎಲ್ಲ ಸೇರಿ ಒಟ್ಟಿಗೆ.
ಹಾಂ ಹಾಂ ಬ್ಯಾಳೆ ಸೇರಿ ಹಿಂಗೆ ಕಣ ಬರೀ ಅಂತರ್ ಉದ್ಧಾರ ಮಾಡೋದು ನೀವು.
ಹ್ಞೂ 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 ನಮಗೆ ಡ್ರೆಸ್ ತಗೊಂಡ್ರೆ ನಾಲ್ಕು ಜೊತೆ ಬರ್ತವೆ ಮಗಪ್ಪ, ಸೀರೆಗೆ ಹೋಲ್ಸ್ಕೊಂಡ್ರೆ.
ನಮ್ಗೆ ಹತ್ತತ್ರ ಎರಡು ಜೊತೆ ಬಟ್ ಬರ್ತವೆ ಎಂಟ್ನೂರು ರೂಪಾಯಿಗೆ. ಹಾಂ, ಆ ಬ್ಯಾಳೆ ವರ್ಕ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಏನೋ ಮದುವೆ ಮನೆಯಿಂದ ಆಚೆಗೆ ತಳ್ಳಿಬಿಡ್ತಾರೆ, ಇಲ್ಲ ಊಟ ಈಗ ಕಳಿಸ್ಬಿಡ್ತಾರೆ.
ಹ್ಞೂ ಹ್ಞೂ
ಬರೀ ಇಂಥ ಸೋಕಿ ಕಲ್ತ್ಕ ಕಲ್ತ್ಕಂಡೆ ಗಂಡಸ್ರ ದುಡ್ಡೆಲ್ಲ ಹಾಳು ಮಾಡ್ತಾರಲ್ಲ ಕಣ.
ಅಯ್ಯೋ ಅಯ್ಯೋ ಅಯ್ಯೋ, ಅದೇ ಅದೇನೋ ಒಡವೆ ಅಂಗಡಿ ಕರ್ಕೋಗ್ಬೇಕು, ಚಿನ್ನೋನೇ ತಕೊಡು ನನಗೆ ಅಂತ.
ಹ್ಞೂ, ಬ್ಯಾಳೆ ತಗೊಡ್ತಾರೆ ಚಿನ್ನವ.
ಹ್ಞೂ ಮತ್ತೆ ಹ್ಞೂ ಭಾರಿ ಆಡ್ತಿದ್ದಿ ನೀನು.
ಇಲ್ಲ ಗಾಡಿಕಿ
ನನಗೇನು ಗೊತ್ತು.
ಹೋಗ್ತದ.
ಹ್ಞೂ.
ಮಳೆ ಬೇರೆ ಹನಿತಾನೆ ಇದೆ, ಬರೋದು ನಿಂತೋಗೋದು, ಬರೋದು ನಿಂತೋಗೋದು. ಈಗ ಇಲ್ಲಿಂದ ಮಂಡ್ಯ ಮಂಡ್ಯ ಹೋಗ್ಬೇಕು. ಮಂಡ್ಯ ಟ್ರೈನು ಎಷ್ಟು ಗಂಟೆಗೆ ಬಂದದೋ ಕಾಣೆ ಟ್ರೈನು. ಯಾವ್ದಾರ ಟ್ರೈನ್ ಕಾಯ್ಕೊಂಡಿದ್ದಿ ನೋಡ್ಕೊಂಡು ಯಾವ್ದಾರ ಫಾಸ್ಟಾಗಿ ಬರೋ ಟ್ರೈನ್ಗೆ ಹೋಗ್ಬೇಕು. ಬರ್ತಾ ಇರ್ತವೆ ಒಂದಾದ್ಮೇಲೆ ಒಂದು ಬಸ್ ಬಂದಂಗೆ, ಯಾವ ಕಾರ ಒಂದು ಹೋಗ್ಬೇಕು. ಮಳೆ ಹನಿತದೆ ಅಂತ ಅಂದ್ಬಿಟ್ಟು ಜರ್ಕಿನ ಕೆಂಪ ಎಲ್ಗೋಯ್ತಾ ಇದಾನೋ, ಹಿಂಗೆ ಏನು ಹೇಳ್ತಾನೆ ಇಲ್ವಲ್ಲ, ಇನ್ನೂ ಹೇಳ್ನೇ ಇಲ್ವಲ್ಲ ಅಂತ ಸ್ವಲ್ಪ ಕುತೂಹಲ ಇರಬೇಕೇನೋ. ಕೆಲವರು ವೀಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ಫೈನಲ್ ಸ್ಟೇಜಿಗೆ ನೋಡಿರ್ತಾರೆ, ಕ್ಯೂರಿಯಾಸಿಟಿ ತಡೆಯೋಕ್ಕಾಗಲ್ಲ ಅಂತಂದರೆ ಹೆಂಗೋ ಒಟ್ಟಿನಲ್ಲಿ ವೀಡಿಯೋ ನೋಡ್ತಿರಲ್ಲ, ಅದೇ ನಮಗೆ ಖುಷಿ, ನಮ್ಮ ಭಾಗ್ಯ. ಇದು ಒಂದು V C form gate road ಹೋಯ್ತಾ ಇರೋದು, ಈಗ ಹೋಯ್ತಾ ಇರೋದು ಮಂಡ್ಯಕ್ಕೆ. ಟ್ರೈನ್ ಟ್ರೈನು ನೋಡಬೇಕು, ಟ್ರೈ ಎಷ್ಟು ಯಾವುದು ಸಿಕ್ಕುತ್ತೆ ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ. ಸಕ್ಕರೆ ನಾಡಿನ ರೈಲ್ವೆ ನಿಲ್ದಾಣ, ಸಕ್ಕರೆ ನಾಡಿನ ರೈಲ್ವೆ ನಿಲ್ದಾಣ ಅಂದರೆ ನಾನು ಮನೆಯಲ್ಲೆಲ್ಲ ಅವೆಲ್ಲ ಪ್ರಿಪ್ರೇಷನ್ನು ಮಾಡಿಕೊಂಡು ಬಂದದ್ದು. ನಾಲ್ಕು ಕಾಲ್ಗೆ ಟ್ರೈನು, ಅದ್ಯಾವುದೋ ಫಾಸ್ಟಾಗಿ ಹೋಗೋದು ನಾಲ್ಕೇ ಸ್ಟಾಪ್ ಕೊಡುವಂಥದ್ದು ಐತೆ ಅಂತ ಅಣ್ಣಾರು ಹೇಳಿದ್ರು. ಅದಕ್ಕೋಸ್ಕರ ಅದಕ್ಕೆ ಹೋಗಮ್ಮ ಅಂತ ಬಂದೆ. ಟಿಕೀಟ ತಗೋಬೇಕಾದ್ರೆ ಅವರು ಈ ಮೂರವೇ ಇನ್ನೂ ಅಂತಂದರು. ಯಾಕೆಂದರೆ ನಾನು ಮೂರು ಕಾಲ್ಗೆಲ್ಲ ಅಲ್ಲೇ ಇದ್ದೆ, ಇನ್ನೂ ಮೂರು ಟ್ರೈನವೇ ಅಂತಂದರು. ಸದ್ಯಕ್ಕೆ ಒಂದು ತಗೊಂಡೆ, ಮೂರುವರೆ ಟ್ರೈನ್ದು ಟಿಕೀಟ ತಗೊಂಡಿದ್ದು ನಾನು. ಟ್ರೈನ್ ಒಳಗಡೆ ಹತ್ತಿದ್ರೆ ಖಾಲಿ ಖಾಲಿ, ಸಿಕ್ಕಾಬಟ್ಟೆ ಖಾಲಿ. ಕೆಲವೊಂದು ಸಲ ಟ್ರೈನ್ ಹತ್ತಾಗ ಸಿಕ್ಕಾಬಟ್ಟೆ ರಸ್ ಇರ್ತದೆ, ಒಸಿ ರಸ್ ಇರಿಕಿಲ್ಲ, ನಿಂತಿದ್ದು ಪ್ರಯಾಣ ಮಾಡಬೇಕು. ಆದರೆ ನಾನು ಈಗ ಹತ್ತಿರುವಂಥ ಟ್ರೈನ್ ನೋಡಿದ್ರೆ ಪೂರ್ತಿ ಖಾಲಿ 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 ಇತ್ತು, ಜನಗಳೇ ಇರಲಿಲ್ಲ. ತುಂಬ ಈಸಿ ಕೂತ್ಕೊಳ್ಳೋಕ್ಕಾಗಲಿ, ಚಾರ್ಜಿಂಗ್ ಹಾಕೊಳ್ಳೋಕ್ಕಾಗಲಿ. ನಾನೂ ಚಾರ್ಜಿಂಗ್ ಹಾಕ್ಕೊಂಡೆ, ಏಕೆಂತಂದರೆ ತುಂಬ ಇಂಪಾರ್ಟೆಂಟು, ವೀಡಿಯೋ ಶೂಟ್ ಮಾಡಬೇಕಾದ್ರೆ ಮೊಬೈಲು ಇರಲೇಬೇಕು, ಅದಕ್ಕೋಸ್ಕರ. ಇವಾಗ ನಾನು ನೆಕ್ಸ್ಟ್ ಸ್ಟಾಪು ಎಲ್ಲಪ್ಪ ಇಳ್ಕೊತೀನಿ ಅಂತ ಹೇಳ್ತೀನಿ. ಕೆಂಗೇರಿ. ಇವಾಗ ನೋಡ್ತಾ ಇದ್ದೀರಾ, ಇದು ಕೆಂಗೇರಿ. ಕೆಂಗೇರಿಲಿ ಈಗ ಇಳ್ಕೊಂಡಿದ್ದು. ಇಲ್ಲಿಂದ ಯಂತ್ರಲ್ಲಿ ಹೋಗ್ಬೇಕು, ನೋಡಮ್ಮ ಯೋಚನೆ ಮಾಡಬೇಕು. ಕೆಂಗೇರಿ ಇಲ್ಲಿಂದ ನಾವು ಮೇಯ್ನ್ ರೋಡ್ಗೆ ಹೋಗಬೇಕು ಅಂದರೆ ತುಂಬ ದೂರ ಆಗುತ್ತೆ, ನಡ್ಕೊಂಡೇ ಹೋಗಬೇಕು. ಆಮೇಲೆ ಫಸ್ಟ್ ಟೈಮ್ ಆದರೆ ಸಿಕ್ಕಾಬಟ್ಟೆ ಕನ್ಫ್ಯೂಸನ್ ಆಗುತ್ತೆ. ಟ್ರೈನ ಇಳಿದ್ಬಿಟ್ಟು ನಾವು ಯಾವ ಕಡೆ ನಡ್ಕೊಂಡು ಹೋಗಬೇಕು ಮೇಯ್ನ್ ರೋಡ್ಗೆ ಹೋಗ್ಬೇಕಾದ್ರೆ ಅಂತಲೇ ಗೊತ್ತಾಗಲ್ಲ. ನಾನು ತುಂಬ ಸಲ ಇಲ್ಲಿ ಇಳ್ದು ಹೋಗಿದ್ದೀನಿ, ಆದರೂ ನನಗೆ ತುಂಬ ಕನ್ಫ್ಯೂಸ್ ಆಗೋಯ್ತು ಹೆಂಗೆ ಹೋಗಬೇಕು ಅಂತ. ಕೆಂಗೇರಿ ಹತ್ರ ರೈಲ್ವೆ ಸ್ಟೇಷನ್ ಇಳ್ಕೊಂಡ್ರೆ ಎತ್ತಾಗ ಹೋಗ್ಬೇಕು ಎತ್ತಾಗ ಬರಬೇಕು ಅಂತ ಗೊತ್ತಾಯ್ಕಿಲ್ಲ ಮೈನ್ ರೋಡ್ಗೆ ಹೋಗೋಷ್ಟ್ರೊಳಗೆ. ಹಾಂ, ಹಾಯ್, ಯಾವರು?
ಇದೆ ನಾವು ಉಣದಡಿ ಮದ್ದೂರ್ ಹತ್ರ.
ಅಣ್ಣ ಒಂದೊಂದು ಮದ್ದೂರ್ ಹತ್ರನಾ? ವಿಡಿಯೋ ನೋಡಿಯಾ?
ಹಾಂ ಹಾಂ, ನೋಡ್ತೀವಿ.
ಇಲ್ಲಿ ಕೆಂಗೇರಿ ಹತ್ರನೂ ಒಂದು ಹುಡುಗ ಮಾತಾಡಿಸ್ತಾ ಇದೆ. Thanks sir. ಹ್ಞೂ, ಓಕೆ, thank you.
ನಿಮ್ಮ ಅಭಿಮಾನಿ.
ಅಯ್ಯೋ ಅಯ್ಯೋ, ಅಭಿಮಾನ ಅಂತೇನು ಹೇಳ್ಬೇಡ, thank you. ಅದೇ main road, Mysuru Bengaluru main road. ಇಲ್ಲಿ ಸ್ನೇಹಿತರು ಸಿಕ್ಕಿದ್ರು, ಎಲ್ಲೋದ್ರೂ ಸ್ನೇಹಿತರುಗಳು ಸಿಗ್ತಾ ಇರ್ತಾರೆ. ಅವ್ರದ್ದೇ ಆಟೋ ಇದ್ದದಂತೆ ನಾನೇ ಡ್ರಾಪ್ ಮಾಡಿಕೊಡ್ತೀನಿ ಅಂದರು. ನಾಗರ ನಾಗರಬಾವಿಗೆ ಸ್ನೇಹಿತರಿಗೆ ಆಟೋ ತಗೊಬರ್ತಾರೆ. ಕೆಂಗೇರಿ ಕೆಂಗೇರಿ ರೈಲ್ವೆ ಸ್ಟೇಷನ್ ಇಳಿದ್ಬಿಟ್ಟು ಬರುವಂಥ ದಾರಿ ಇದು.
ಎಲ್ಲೇ ಹೋದರೂ ಸ್ನೇಹಿತರು ಸಿಗ್ತಾರೆ, ತುಂಬ ಸಹಾಯ ಮಾಡ್ತಾರೆ, ಊಟ ಕೊಡಿಸ್ತಾರೆ, ಹಿಂಗೆ ಡ್ರಾಪ್ ಮಾಡಿಕೊಡ್ತಾರೆ. ನಿಜವಾಗ್ಲೂ ಅವ್ರ ಋಣ ತೀರ್ಸೋಕ್ಕಾಗಲ್ಲ, ಅಷ್ಟು ಪ್ರೀತಿ ಮಾಡ್ತಾರೆ. ಊರೇ ಊರ ಹೆಸರು ಏನಂದ್ರಿ? ತಂಡಸ್ನಳ್ಳಿ. ತಂಡಸ್ನಳ್ಳಿ. Thank you ಅಣ್ಣ. ತಂಡಸ್ನಳ್ಳಿ ಅಣ್ಣರು, ನಿಮ್ಮ ಹೆಸರಣ್ಣ? ಶಿವ ಶಿವ ಅಂತ. ಶಿವಣ್ಣರು ನಮಗೆ ಇಲ್ಲೇ ನಾಗರಬಾವಿಗೆ ಡ್ರಾಪ್ ಮಾಡಿಕೊಟ್ರು. Thank you ಅಣ್ಣ, ನಿಮ್ಮ ಅಭಿಮಾನಕ್ಕೆ thank you. ಇಲ್ಲ ಅಣ್ಣ. ನಮ್ಮ ಹಳ್ಳಿ ಕಡೆ ಸ್ವಾನ್ ಸ್ವಾನೆ ಥರ ಮಳೆ ಹೋದ್ರೆ ಸಿಟಿ ಕಡೆ ಜೋರು ಜೋರಾಗಿ ರಪ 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 ಅಂತ ಬಂದು ಓದ್ಬಿಟ್ಟೋಯ್ತದೆ. ನೋಡ್ತಾ ಇರ್ಬೋದು ರೋಡೆಲ್ಲನೇ ಸಿಕ್ಕಾಪಟ್ಟೆ ಮಳೆ ಹೋಯ್ತದೆ. ಅಲ್ಲಾರ ಹಳ್ಳಿ ಕಡೆ ಬೆಳೆ ಮಾಡಿರ್ತಾರೆ, ಆ ತಗಾರ ಜೋರಾಗಿ ಹೋದ್ರೆ ನಡೀತದೆ. ಇಲ್ಲಿ ರೋಡ್ ಕ್ಲೀನ್ ಮಾಡೋಕ್ಕೇನೋ ಇತ್ತಾಗೆ ಜೋರಾಗಿ ಹೋಯ್ತದೆ ಸಿಟಿ ಕಡೆಗೆ. ಅಣ್ಣವ್ರು ಯಾರೋ ಇಲ್ಲಿ ಮಾತಾಡ್ಸಿದ್ರು, ಕಬಾಬ್ ಅಂಗಡಿಯವರು, ಅವರು ನಮ್ಮ ವೀಡಿಯೋಸ್ ನೋಡೋರಂತೆ. ಮಂಡ್ಯದ ಹತ್ರ ಅದು ಯಾವುದೋ ಊರು ಹೆಸರು ಹೇಳಿದ್ರು, ಮರ್ತ್ಕೊಬಿಟ್ಟೆ ಅಣ್ಣವ್ರದ್ದು. ಒಟ್ಟಿನಲ್ಲಿ ಯಾವ ಮೂಲೆಗೆ ಹೋದ್ರೂ ಪ್ರೀತಿಯಿಂದ ಮಾತಾಡಿಸ್ತಾರೆ, ಅದೇ ಒಂದು ಖುಷಿ. ನಾನು ನಮ್ಮೂರಲ್ಲೇ ಇದ್ದೀನಿ ಅನ್ನೋ ಫೀಲ್ ಬರುತ್ತೆ, ಯಾಕೆಂದರೆ ಆ ಥರ ಪ್ರೀತಿಯಿಂದ ಮಾತಾಡಿಸ್ತಾರೆ ಅಣ್ಣರು. Thank you, thank you. ಅಂಗೈ ಅಗಲ ಜಾಗ ಸಾಕು ಹಾಯಾಗಿರೋಕೆ,
ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ.
ಸಮಯ ಎರಡು ಗಂಟೆ. ಇಷ್ಟೊತ್ತು ಗಂಟೆ ಆಟ ಹಾಡು ಗೀಡು ಆಡ್ಕೊಂಡು ಟೈಮ್ ಪಾಸ ಮಾಡ್ದೋ ಮಲಿಕೊಂಡ್ರೆ ಮತ್ತೆ ಇನ್ನು ಎದ್ದು ಎರಡು ಗಂಟೆ ರಾತ್ರಿಗೆ ಏರ್ಪೋರ್ಟ್ಗೆ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಿದ್ದೆನೇ ಮಾಡಿಲ್ಲ. ನಿದ್ದೆ ಮಾಡಿದೆ. ಈಗ ಏರ್ಪೋರ್ಟ್ ಕಡೆಗೆ ತುಮಕೂರು ರಸ್ತೆ ಇದು ನೀವು ನೋಡ್ತಾ ಇರೋದು, ಈ ಮಾರ್ಗ ತೆರಳ್ತಾ ಇರೋದು. ಇದು ಬಂದು ಕಂಠೀರವ ಸ್ಟುಡಿಯೋ, ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಸ್ಮಾರಕ ಪುಣ್ಯಭೂಮಿ ಆ ಮಾರ್ಗ ಹೋಗ್ತಾ ಇರೋದು ಏರ್ಪೋರ್ಟ್ಗೆ.
ರಾಜ್ಕುಮಾರ್. ಪುಣ್ಯ ಪುಣ್ಯ ಭೂಮಿ. ರಾಮಭೂಮಿ.
ಇದು ಯಾವುದೋ ಬೋರ್ಡು ಕೊಪ್ಪಳ ಅಂತ ಐತೆ. ತುಂಬ ಬೋರ್ಡ್ಗಳು ಸಿಗ್ತಾ ಇರ್ತವೆ ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ. ಕೋಲಾರ, ಕೋಲಾರ ಹೊಸೂರು, ಆಮೇಲೆ ಈ ಮಾರ್ಗದಲ್ಲಿ Hebbal airport, Devanahalli airport, airport Kurnool, Anantapur ಈ ಮಾರ್ಗ ತೆರಳ್ತಾ ಇರೋದು.
ಹೆಬ್ಬಾಳ. ಇದು airport level.
ಆಮೇಲೆ ದೊಡ್ಡ ದೊಡ್ಡ ಮಾಲ್ಗಳೆಲ್ಲ ಇದ್ದಾವೆ ಇಲ್ಲಿ.
Asian mall, Asian Asian.
ಇಲ್ಲಿ ಏಷ್ಯನ್ ಮಾಲು, ಏಷ್ಯಾ ಖಂಡಕ್ಕೆ ದೊಡ್ಡದು ಮಾಲಾಪು ಏಷ್ಯಾ ಸಿಗುತ್ತೆ ಈ ಮಾರ್ಗದಲ್ಲಿ. ಅದು ನಮ್ಮ ಕರ್ನಾಟಕಕ್ಕೆ ದೊಡ್ಡದು, ಬೆಂಗಳೂರಲ್ಲಿ ಇರುವಂಥದ್ದು. ಮಾಮೂಲಿ ಮೊನ್ನೆ ಹಿಂಗೆ ಹೋಗಬೇಕು ಅಂತ ಅಂದ್ಕೊಂಡದಕ್ಕೆ ಸರಿಯಾಗಿ ಮೊನ್ನೆನೂ ನಿದ್ದೆ ಮಾಡಿರಲಿಲ್ಲ, ಇವತ್ತು ನಿದ್ದೆ ಇಲ್ಲ. ನಿದ್ದೆ ಮಾಡಲಿಲ್ಲ ಅಂತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಏಕೆಂತಂದರೆ ಜರ್ನಿ ಮಾಡಬೇಕಾದ್ರೆ ಇನ್ನೂ ಜಾಸ್ತಿ ಟಯರ್ಡ್ ಆದಂಗೆ ಆಗೋಗಿರ್ತೀವಿ. ನಾವು ಮೊದಲೇ ಹೇಳ್ದಂಗೆ ಏಷ್ಯಾ ಖಂಡಕ್ಕೆ ದೊಡ್ಡ mall mall of Asia mall, mall of Asia ಇದೆ ನೋಡಿ. ನೈಟ್ ಹೊತ್ತು ಬೆಳಿಗ್ಗೆ ಟೈಮು ಸಖತ್ತಾಗಿ ಕಾಣುತ್ತೆ. ಬೆಳಿಗ್ಗೆ ಟೈಮು ನಾನು ನೋಡಿದ್ದೀನಿ, ಈ ಮಾರ್ಗ ಹೋಗ್ಬೇಕಾದ್ರೆ ಒಂದು ಎರಡು ಮೂರು ಸಲ ಹೋಗ್ಬೇಕಾದ್ರೆ ನೋಡಿದ್ದೀನಿ, ತುಂಬ ಚೆನ್ನಾಗೈತೆ. ಇದಾದಮೇಲೆ ಮತ್ತು ಇನ್ನು ಏರ್ಪೋರ್ಟು ಕಡೆ ಮಾರ್ಗ ಇದು ತೆರಳ್ತಾ ಇರೋದು. ಟರ್ಮಿನಲ್ಗಳು ಅಂತ ತುಂಬ ಬರ್ತವೆ ಇಲ್ಲಿ. ನಾನೆಲ್ಲ ಈ ಹೊಸ ಏರ್ಪೋರ್ಟು ಹಳೆ ಏರ್ಪೋರ್ಟು ಎಲ್ಲ ತುಂಬ ದೂರ ದೂರ ಅಂದ್ಕೊಬಿಟ್ಟಿದ್ದೆ. ಅದು ಒಂದೇ ತಾವಿರೋದು, ಬಟ್ ಟರ್ಮಿನಲ್ ಅಂತ ಬೇರೆ ಬೇರೆ ಹೆಸ್ರುಗಳು ಚೇಂಜ್ ಆಯ್ತವೆ ಅಂತ ಗೊತ್ತಿರಲಿಲ್ಲ.
ರಿವೀಲ್ ಇದೆ ಫಸ್ಟು ನಿಮ್ಮ ರಿವೀಲ್ ಮಾಡ್ತಾ ಇರೋದು ಅಣ್ಣ.
ಹಾಯ್ ಹಾಯ್, ಇವಾಗ ನಾವು ಕೆಂಪೇಗೌಡ ಏರ್ಪೋರ್ಟ್ಗೆ ಬಂದಿದ್ದೀವಿ.
ಈಗ ಸದ್ಯ ಬಂದು ಇಳಿದಿರುವಂಥ ಜಾಗ ಕೆಂಪೇಗೌಡ ಏರ್ಪೋರ್ಟ್.
ಮಧ್ಯರಾತ್ರಿ ಮೂರು ಟರ್ಮಿನಲ್ ಒನ್ ಇದು, ಟರ್ಮಿನಲ್ ಒನ್ನು, ಮೂರು ಗಂಟೆ ಒಂಬತ್ತು ನಿಮಿಷ ಮಧ್ಯರಾತ್ರಿ.
ಹಾಂ, ಇದು ಟರ್ಮಿನಲ್ ಟರ್ಮಿಲ್ ಟ
ಇದು ಏರ್ಪೋರ್ಟು ಲಿಫ್ಟು, ಲಿಫ್ಟಲ್ಲಿ ಹೋಗ್ತಾ ಇರೋದು ಏರ್ಪೋರ್ಟ್ ಒಳಗಡೆ.
ಈ ಮೂಲೆಯಲ್ಲಿ ಎಷ್ಟನೇ ಫ್ಲೋರು? ಸರಿ.
ಹಾಂ ಹಾಂ ಸ್ನೇಹಿತರುಗಳೇ ನಮಸ್ಕಾರ.
ಹಾಂ, ಈಗ ಈಗ
ನೋಡಿ, ಇವಾಗ ನಾವು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿದ್ದೀವಿ. ನಾಲ್ಕು ಜನ ಕೆ ನಾವು ಮತ್ತು ಸಕ್ಕರೆನಾಡು ಕೆಂಪವರು, ಅವರಿಬ್ಬರು ಸ್ನೇಹಿತರುಗಳು ಈಗ ಪ್ರವಾಸ ಕೈಗೊಂಡಿದ್ದೀವಿ. ಎಲ್ಲಿಗೆ ಅಂತ ಖಂಡಿತ ತಿಳಿಸ್ಕೊಡ್ತೀವಿ. ಸಕ್ಕರೆನಾಡು ಕೆಂಪ ಅವರು ಒಂದು ಯೂಟ್ಯೂಬ್ ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ನೋಡಿ, ದಯಮಾಡಿ ಅವರಿಗೆ ಹೆಚ್ಚಿನ ಸಪೋರ್ಟ್ ಮಾಡಿ.
ಹೆಚ್ಚು ಅತಿ ಅತಿ ಹೆಚ್ಚು ನ್ಯಾಚುರಲ್ ವಿಡಿಯೋಸ್ಗಳಿಗಾಗಿ, ಹಳ್ಳಿ ವಿಡಿಯೋಸ್ಗಳಿಗಾಗಿ ನಿಮ್ಮ ಪ್ರೀತಿ, ಬೆಂಬಲ, ಸಪೋರ್ಟು.
ಪ್ರತಿಯೊಂದು ಅಪ್ಡೇಟನ್ನು ಮಾಡ್ತೀವಿ, ದಯಮಾಡಿ ಸಪೋರ್ಟ್ ಮಾಡಿ.
ಅಣ್ಣ,
ಒಳ್ಳೇದಾಗಲಿ ನಿಮಗೆ, ಭಗವಂತ ಆಶೀರ್ವಾದ, ಆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಇದು ವೆಂಕಟೇಶಣ್ಣವರ ಪ್ರೀತಿ ಆಶೀರ್ವಾದದಿಂದ, ಬೆಂಬಲದಿಂದ ಇದು ಎರಡನೇ ಸಲ ಏರ್ಪೋರ್ಟ್ಗೆ ನಾವು ಕಾಲ್ ಮಡಗಿರೋದು. ಫಸ್ಟು ಗೋವಾಗೆ ಹೋಗಿದ್ದೋ, ಈಗ ಸೆಕೆಂಡು. ನೆಕ್ಸ್ಟು ಯಾವ ಪ್ಲೇಸು ಅಂತ ತಿಳಿಸ್ತೇವೆ. ಇದು ಎರಡನೇ ಸಲ ಕೆಂಪೇಗೌಡ ಏರ್ಪೋರ್ಟಿಗೆ ಬಂದಿರೋದು. Thank you. ನಿಮ್ಮ ಪ್ರೀತಿ, ವಿಶ್ವಾಸ, ಬೆಂಬಲ ಇದೇ ಥರ ನಮ್ಮ ಮೇಲಿರಲಿ. ಹಾಂ ಹಾಂ ಹಾಂ
ಹಾಂ ನೋಡಿದೆ ತಾಜ್ ಹೋಟ್ಲು ಅಲ್ಲಿ ಬೋರ್ಡು.
ಓ, ತಾಜ್ ಹೋಟೆಲ್ಲು. ಹಾಂ, ಹೌದು ಹೌದು ಹೌದು, ತಾಜ್ ಹೋಟೆಲ್.
ಹಾಂ ಬೋರ್ಡು. ಹಾಂ ಅಲ್ಲಿ ಮೇಲೆ ಮೇಲೆ
ಹಾಂ, ಅಲ್ಲೋ ಐತೆ ತಾಜ್ ಅಂತ. ತಾಜ್ ಹೋಟೆಲ್ ಇದು. ಅಯ್ಯೋ, ಇಲ್ಲೇ.
ಚಿಂದಿ ಅದು ನೋಡಿ ಎದುರುಗಡೆ ಆಪೋಸಿಟ್ ಅಲ್ಲಿ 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 ಸೆಕೆಂಡ್ ಏರ್ಪೋರ್ಟ್ ಅಲ್ಲಿ ಅಲ್ಲಿ.
ಅಯ್ಯೋ, ಅದು ಹಾಂ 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 ಅದು ಇದು ಹೆಂಗೆ ಕಾಣ್ತೈತಣ್ಣ ಇದು?
ಹಾಂ ಸೆಕೆಂಡ್ ಏರ್ಪೋರ್ಟು. ನೀನು ಅವತ್ತು ಹೋಗಿದ್ದಲ್ಲ ಗೋವಾಗೆ, ಅಲ್ಲಿ ಅಲ್ಲಿಂದ ಹೋಗಿ ಹಾಂ ನೋಡಿ ಅರ್ಧ ಕಿಲೋಮೀಟರ್ ಅಲ್ಲಿಂದ. ಹಾಂ ಚಿಂದಿ ಆಗಿ ಬರ್ತದೆ ರೈಟ್.
ಫೋಟೋ ತೆಗಿಬೇಕಿದು.
ನೋಡಿ ಇಲ್ಲಿ ಮೈಸೂರು ನಿಮ್ಮೂರಿಗೆ ಡೈರೆಕ್ಟ್ ಬಸ್ ಇಲ್ಲಿಂದ ಏರ್ಪೋರ್ಟಿಂದ ಅಲ್ಲಿ ಎದುರುಗಡೆ.
ಹಾಂ, ಇಲ್ಲಿಂದ.
ಹಾಂ ಇಲ್ಲಿಂದ ಡೈರೆಕ್ಟ್ ಮೈಸೂರು.
ಓ, ಆ ಬಸ್ಸು.
ಹಾಂ ಡೈರೆಕ್ಟ್ ಏರ್ಪೋರ್ಟಿಂದ ಮೈಸೂರು ಡೈರೆಕ್ಟ್ ಮೈಸೂರು ಹೋಗ್ತದೆ.
ಹಾಂ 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 ಹಾಂ
ಹಾಂ ಎಲ್ಲೂ ನಿಲ್ಸಲ್ಲ. ಮಂಡ್ಯದ ಸ್ಟಾಪ್ ಕೊಡೋದು ಬೇಕಾದ್ರೆ, ಮಂಡ್ಯ ಹೈವೇಲಿ ಹೋಗೋದು.
ಹಾಂ ಹಾಂ
ಹೆಂಗಾಯ್ತು ಗೊತ್ತಾ ಚಿಂದಿ ಹೊಡೆದೋಗ್ಬಿಡುತ್ತೆ.
ಅಣ್ಣ, ಫಸ್ಟು ವಾಶ್ರೂಮ್ಗೆ ಹೋಗ್ಬೇಕು.
ನಾವು ಸರಿ ಇವಾಗ ಒಂದು ಶಕ್ತಿಪೀಠವಾದಂಥ ಒಂದು ಅಸ್ಸಾಂನ ಗವಾಹಟಿ ಶ್ರೀ ಕಾಮಾಖ್ಯ ಮಾ ಕಾಮಾಖ್ಯ ದೇವಿ ಟೆಂಪಲ್ಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮಿಬ್ಬರು ನಮ್ಮೆಲ್ಲರ ಮೇಲೆ ಇರಲಿ. ದಯಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಕೇಳ್ಕೊಂಬತ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನೋಡಿ ಇವಾಗ ನಾವೀಗ ಮಧ್ಯರಾತ್ರಿ ಮೂರು ಗಂಟೆ ಮೂವತ್ತು ನಿಮಿಷ ಇವಾಗ ನಾವು ಏರ್ಪೋರ್ಟಿಗೆ ಬಂದಿದ್ದೀವಿ. ಕೆಂಪಣ್ಣ ಸಕ್ಕರೆನಾಡು ಕೆಂಪಣ್ಣ ನಾವು. ಎಲ್ಲರಿಗೂ ಒಳ್ಳೇದಾಗಲಿ. Thank you, ಧನ್ಯವಾದ.
Thank you. ಪೂರ್ತಿ ವಿಡಿಯೋ ನೋಡಬೇಕು ಅಂತಂದರೆ ದಯವಿಟ್ಟು ಎಲ್ಲೋ ಸ್ಕಿಪ್ ಮಾಡಿದೆ ನೋಡಿ, ಏನೆಲ್ಲ ವಿಶೇಷತೆಗಳಿವೆ ಅಂತ ತಿಳಿಸ್ತೀನಿ. ಏಕೆಂದರೆ ಇಲ್ಲಿಗೆ ಬರೋದು ನಾವು ಯಾವುದೋ ಬಸ್ ಸ್ಟಾಪ್ಗೆ ಹೋದಂಗಲ್ಲ, ತುಂಬ ಕಷ್ಟ, ತುಂಬ ಕಷ್ಟ ಇಲ್ಲಿಗೆ ಬರಬೇಕು ಅಂದರೆ. ಈ ಥರ ಇದು ಸೆಕೆಂಡ್ನೇ ಸಲ ಬಂದಿರೋದು. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿನ ತಿಳಿಸ್ತೀನಿ ಈ ವಿಡಿಯೋ ಮುಖಾಂತರ. ನೋಡಿ, ಇದೆ ಏರ್ಪೋರ್ಟು, ಕೆಂಪೇಗೌಡ ಏರ್ಪೋರ್ಟ್.
ಇನ್ನು ಮೂರು ಕಡೆ, ಈಗ ಒಂದು ಕಡೆ ಪಾಸ್ ಮಾಡ್ಕೊ ಬಂದಿರೋದು ಚೆಕ್ಕಿಂಗು, ಇನ್ನು ಮೂರು ಕಡೆ ಚೆಕ್ಕಿಂಗ್ ಆಯ್ತಂತೆ. ಎಲ್ಲೆಲ್ಲ ಐತೆ ಅಂತ ಗೊತ್ತಿಲ್ಲ.
ನೆಕ್ಸ್ಟು ಫಸ್ಟು ಫಸ್ಟು ಇದು ಬೋರ್ಡಿಂಗ್ ಚೆಕ್ ಮಾಡೋರೆ ಟಿಕೆಟು, ನೆಕ್ಸ್ಟ್ ಬೋರ್ಡಿಂಗ್ ಪಾಸು, ಅದಾದ್ಮೇಲೆ ಸೆಕ್ಯೂರಿಟಿ, ಅದಾದ್ಮೇಲೆ ಮತ್ತೆ ಬೋರ್ಡಿಂಗ್ ಪಾಸ್.
ಹಾಂ ಹಾಂ ಇದು ಸೆಕೆಂಡಾ?
ಏನು ಫಸ್ಟೇ ಟರ್ಮಿನಲ್ ಒನ್ ಇದು, ಅದೇ ಫಸ್ಟು, ಸೆಕೆಂಡು ಇದೇ ಫಸ್ಟು, ಇದೇ ಫಸ್ಟ್ ಫಸ್ಟ್ ಏರ್ಪೋರ್ಟ್.
ಗೌರ್ಮೆಂಟ್ ಬಸ್ ಸ್ಟಾಪಲ್ಲಿ ಯಾವ ಥರ ಜನ ಇರ್ತಾರೋ ಏರ್ಪೋರ್ಟಲ್ಲೂ ಕೂಡ ಅದೇ ಥರ ಜನಸಂಖ್ಯೆ ನಮಗೆ ಕಾಣಿಸಿದ್ದು. ನೀವು ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಜನಗಳು ಇರುವಂಥದ್ದು. ನಮ್ಗೆ ಹಾಗೆ ಅನಿಸುತ್ತು, ಎಲ್ಲೇ ಹೋದರೂ ರಸ್ ಇದ್ದೇ ಇರುತ್ತೆ. ಒಂದು ಆಸ್ಪತ್ರೆ ಆಗಲಿ, ಒಂದು ಏರ್ಪೋರ್ಟ್ ಆಗಲಿ, ಒಂದು ಬಸ್ ಸ್ಟಾಪ್ ಆಗಲಿ, ಒಂದು ಸಿನಿಮಾ ಥಿಯೇಟ್ರ್ ಆಗಲಿ, ಆ ಥರ ಇಲ್ಲೂ ಕೂಡ ಹೌಸ್ಫುಲ್ಲು. ಇಲ್ಲಿಗೆ ಅವ್ರ ಕಂಡೀಷನ್ಸು ಮುಗೀತಂತೆ, ಇನ್ನು ಮುಂದೆ ಏನು ತೊಂದರೆ ಇಲ್ಲ. ಗಟ್ಟಿ ಕಾಫಿ
ಫಿಲ್ಟರ್ ಕಾಫಿ ನೂರೈವತ್ತು, ಹಾಟ್ ಬಾದಾಮಿ ಹಾಲು ನೂರೈವತ್ತು, ಹಾಟ್ ಮಿಲ್ಕು ನೂರೈವತ್ತು.
ಏನು ಸ್ಪೆಷಲು ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ.
ಹ್ಞೂ, ನೀರು ಒಂದು ಐನೂರು ಅರ್ಧ ಲೀಟ್ರ್ ನೀರಿಗೆ ಅರವತ್ತೇಳು ರೂಪಾಯಿ, ಅರವತ್ತಾರು ರೂಪಾಯಿ ಅರವತ್ತು ಪೈಸೆ.
ಓಹೋ ಹೋ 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 ಹೋ, ಗೊತ್ತಿರ್ಲಿಲ್ಲ, ಗೊತ್ತಾದಂಗೆ ಆಯಿತು.
ಹಾಂ ಹಾಂ ಹಂಗೆ
ಏರ್ಪೋರ್ಟಲ್ಲಿ ಅರ್ಧ ಲೀಟ್ರ್ ನೀರಿಗೆ ಅರವತ್ತ ಆರು ರೂಪಾಯಿ, ಅರವತ್ತ ಆರು ರೂಪಾಯಿ.
ಅರವತ್ತೇಳು ರೂಪಾಯಿ, ಅರವತ್ತೇಳು ಪೈಸೆ.
ಸೇಮು ನಾವು ಊರಲ್ಲಿ ಕುಡಿತೀವಲ್ಲ ಅದೇ ನೀರಲ್ವಣ?
ಹಾಂ ಅದೇ ನೀರು.
ಹಾಂ, ಅದೇ ನೀರು, ಅದೇ ಹತ್ತು ರೂಪಾಯಿ ನೀರು ಇಲ್ಲಿ ಅರವತ್ತ ಆರು ರೂಪಾಯಿ. ಯಾಕೆ ಅಂತಂದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಖರ್ಚು ಮಾಡಿರಲ್ಲ, ಅದಕ್ಕೋಸ್ಕರ. ಇವಾಗ ಹೋಗ್ತಾ ಇರೋದು ವಿಮಾನ ಹತ್ತಕ್ಕೆ. ಅಲ್ಲಿವರೆಗೂ ಮಾತ್ರನೇ ವಿಡಿಯೋ ಅಲ್ಲಿ ಮಾಡೋಕ್ಕೆ ಬಿಡ್ತಾರೆ ಹೇಗೋ ಗೊತ್ತಿಲ್ಲ. ಅಲ್ಲಿ ಏನಾರು ಒಂದು ವೇಳೆ ವಿಡಿಯೋ ಮಾಡೋಕ್ಕೆ ಬಿಟ್ಟರೆ ಪೂರ್ತಿ ವಿಡಿಯೋನ ಮಾಡಿ ನಿಮಗೆ ತೋರ್ತೀನಿ. ಧನ್ಯವಾದಗಳು. ಫ್ಲೈಟ್ ಒಳಗಡೆ ಹೋಗುವಂಥ ವಿಡಿಯೋ ಮತ್ತು ದೇವಸ್ಥಾನಕ್ಕೆ ಹೋಗುವಂಥ ವಿಡಿಯೋ ನೆಕ್ಸ್ಟು ಅದನ್ನು ಕಂಟಿನ್ಯೂ ಮಾಡಿ ಬಿಡ್ತೀನಿ. ಧನ್ಯವಾದಗಳು.